ಪ್ರಿಯಾಂಕ್ ಖರ್ಗೆ ಅವರಿಗೆ ಏನಾಗಿದೆ ಗೊತ್ತಿಲ್ಲ. ಅವ್ರು ಯಾಕೋ ಸರ್ಕಾರ ಗೊಂದಲಿದೆ, ವಿಚಲಿತ ಆಗಿದ್ದಾರೆ. ಯಾಕಂದ್ರೆ ನವೆಂಬರ್ ಕ್ರಾಂತಿ ಅಂತ ಅವ್ರ ಪಕ್ಷದಲ್ಲೇ ಅವ್ರ ಪಕ್ಷದ ನಾಯಕರು, ಕಾರ್ಯಕರ್ತರು, CM, DCM ಅವರೆಲ್ಲ ವರ್ತನೆ ನೋಡಿ ಅವ್ರು ಯಾಕೋ ಒಂಥರ ವಿಚಲಿತ ಆಗಿದ್ದಾರೆ. ಯಾರೋ ಒಬ್ರಿಗೆ ಒಂದು ಕೋಮಿ ಖುಷಿ ಪಡಿಸ್ಬೇಕಂತ ನಮ್ಮ ಸಂಘದ ಏನು ಶತಮಾನೋತ್ಸವ ಇಡೀ ವಿಶ್ವಾದ್ಯಂತ ಆಚರಣೆ ಮಾಡ್ತಾ ಇದೀವಿ, ಅದ್ರಲ್ಲಿಂದ ಅವ್ರಿಗೆ ನಡುಕು ಹುಕ್ಕಿದೆ. ಯಾಕಂದ್ರೆ ಇಷ್ಟೊಂದು ಹಿಂದೂ ಸಮಾಜ ಒಗ್ಗೂಡಿದೆ, ಹಿಂದೂ ಸಮಾಜ ಏಕತೆಯಾಗಿ ಎಲ್ಲ ಕಡೆ ಪಥಸಂಚಲನ ಮಾಡ್ತಾ ಇದೆ. ಅವರೇನು ಎಲ್ಲಾ ಸಮಾಜ ಕೊಡಿಬೇಕಂತ ಜಾತಿ ಗಣತಿ ಸಿದ್ದರಾಮಯ್ಯವ್ರು ಮಾಡ್ತಾ ಇದ್ರು, ಅದು ಫಲಕರ ಆಗ್ತಾ ಇಲ್ಲ. ಯಾಕಂದ್ರೆ ಇಷ್ಟೊಂದು ಪಥಸಂಚಲನದಲ್ಲಿ ಎಲ್ಲಾ ಸಮಾಜದವರು SC, ST, OBC ಎಲ್ಲಾ ಸಮಾಜ ಸೇರೋದು ನೋಡಿ ಅವ್ರು ಯಾಕೋ ಒಂಥರ ಅವ್ರ ಮನೋಭಾವನೆ ಕುಗ್ಗಿದಂಗೆ ಕಾಣಿಸ್ತದೆ ನನಗೆ. ಅವ್ರು ವಿಚಲಿತ ಆಗಿದ್ರೆ ತುಷ್ಟೀಕರಣ ನೀತಿಗೊಂದು ಪ್ರಬಲ ಒಂದು ಅದಕ್ಕೆ ಸಾಥ್ ಕೊಡ್ತಾ ಇದಾರೆ ಅಂತ ಹೇಳಕ್ ಇಚ್ಛೆ ಪಡ್ತೀನಿ.
RSS ಹೋಲಿಕೆ ಮಾಡಿ ಎಷ್ಟು ಸರಿ ಅಂತಾರೆ?
RSS ಇದೆಯಂತೆ ದೇಶ ಶಾಂತಿ ಇದೆ.
Taliban
ದೇಶದಲ್ಲಿ ನಾವೆಲ್ಲ 140 ಕೋಟಿ, ಅದರಲ್ಲಿ ವಿಶೇಷವಾಗಿ ಎಲ್ಲ ಹಿಂದೂ ಸಮಾಜ ಒಂದಾಗಿ ಒಗ್ಗಟ್ಟಾಗಿದೆ.
ಅಲ್ಲ ಸರ್, ತಾಲಿಬಾನ್ ಹೋಲಿಕೆ ಮಾಡೋದು
RSS ಏನು ತಾಲಿಬಾನ್ ಜೊತೆ ಏನವರು ಹೋಲಿಕೆ ಮಾಡಿದ್ದಾರೆ, ನಾವು ತೀವ್ರವಾಗಿ ಖಂಡಿಸ್ತೀವಿ. ಅವ್ರ ಯಾಕೋ ಅವರು ಎದಕ್ ಹೋಲಿಸ್ಬೇಕು, ಎದಕ್ ಹೋಲಿಸ್ಬಾರ್ದು, ಇದವ್ರು ವಿಚಾರ ಮಾಡಬೇಕು. ಅವರು ಒಬ್ಬರ ದೇಶದ ಒಬ್ಬ ಪ್ರಜೆ ಆಗಿ, ಅದು ಮತ್ತೆ ಒಂದು ಶಾಸಕ ಆಗಿ, ಮಂತ್ರಿಯಾಗಿ ತಾಲಿಬಾನದ ಕರ್ತವ್ಯಗಳೇನು, ತಾಲಿಬಾನ್ ಎಷ್ಟು ದುಷ್ಟಿದೆ, ಅದಕ್ಕೆ ಇವ್ರು ಸಂಘಕ್ಕೆ ಹೋಲಿಸ್ತಾರ ಅಂದ್ರೆ ಯಾಕೋ ಅವ್ರಿಗೆ ಹುಚ್ಚಿಡ್ದಂಗ ಆಗ್ಯದ ಅಂತ ನನಗೆ ಅನ್ಸಿಕ್ ಬರ್ತದೆ. ಯಾಕಂದ್ರೆ ಅಷ್ಟೊಂದು ನಮ್ಮ ದೇಶ RSS ಅಂದ್ರೆ ದೇಶ ನಿಷ್ಠೆ, ದೇಶಕ್ಕೋಸ್ಕರ ಏಕತೆಗಾಗಿ, ಧರ್ಮದ ಏಕತೆಗಾಗಿ, ಸನಾತನ ಧರ್ಮ ಉಳಿಸ್ಲಿಕ್ಕೆ ಕಾರ್ಯ ಮಾಡ್ತಾ ಇದೆ. ಅದ್ರಲ್ಲಿ ಅದಕ್ಕೆ ಹೋಲಿಸ್ತಾರಂದ್ರ ಅವ್ರು ಯಾಕೋ ಒಂಥರ ವಿಚಲಿತ ಆಗಿದ್ದಾರೆ. ಇದು ತೀವ್ರವಾಗಿ ಭಾರತೀಯ ಜನತಾ ಪಾರ್ಟಿ ನಾವು ಖಂಡಿಸ್ತೀವಿ. ಇನ್ನೊಂದ್ಸಲ ಇಂಥ ಸ್ಟೇಟ್ಮೆಂಟ್ ಕೊಡೋಕಿನ ಮೊದಲ ಒಂದ್ 100 ಸರಿ ವಿಚಾರ ಮಾಡೋರು ಸ್ಟೇಟ್ಮೆಂಟ್ ಕೊಡ್ಬೇಕಂತ ಹೇಳಕ್ ಇಚ್ಛೆ ಪಡ್ತೀನಿ ನಾನು.
ಕಾರ್ಯಗಳಿಗೆ ಸರ್ಕಾರಿ ಸ್ಥಳ ಕೊಡಬಾರ್ದು ಅಂತ ಹೇಳ್ತಾರೆ ಸರ್, ಪತ್ರ ಬರೆದಿದ್ದಾರೆ.
ಸರ್ಕಾರ ಸರ್ ಈಗ ಸ್ಥಳದಲ್ಲಿ ಚಟುವಟಿಕೆ RSS ಚಟುವಟಿಕೆ ಮಾಡಬಾರ್ದು ಅಂತ ಪತ್ರ ಬರೆದಾರೆ ಸರ್ ಪ್ರಿಯಾಂಕ್ ಖರ್ಗೆ ಅವರು CM ಅವ್ರಿಗೆ.
CS ಆಗಿರ್ಬೋದು ಮತ್ತೆ CM ಗೆಲ್ಲ ಇಬ್ರಿಗೂ ಬರ್ತಾರೆ ಸರ್.
ಅದೇ ಸರಿ, ಯಾವ್ದಾರ ಒಂದ್ ಈಗ ಅವ್ರು ಅದೇ ತುಷ್ಟೀಕರಣ ನೀತಿ ಇನ್ನೊಬ್ರಿಗೆ ಖುಷಿ ಪಡಿಸ್ಲಿಕ್ಕೆ ಇದು RSS ಅವರಿಗೆ ಎಲ್ಲ ಕಡೆ ನಡೀತಾ ಇದೆ, ಪಥಸಂಚಲನ ನಡೀತಾ ಇದೆ, ಸರ್ಕಾರಿ ಜಾಗ ಕೊಡ್ತಾ ಇದಾರೆ ಅಂದ್ರೆ ಇನ್ನೊಬ್ಬರು ಇನ್ನೊಂದು ಸಮಾಜ ಇಲ್ಲಪ್ಪ ಕಾಂಗ್ರೆಸ್ ಕೂಡ ಅವರಿಗೆ ಸಹಾಯ ಮಾಡ್ತೇನೋ ಅವರಿಗೆ ಓಲೈಕೆ ಮಾಡ್ಲಿಕ್ಕೆ ಈ ತರ ಪ್ರಿಯಾಂಕ್ ಖರ್ಗೆ ಅವರು CSC letter ಕೊಟ್ಟಿದ್ದಾರೆ. ಸಾಕಷ್ಟು ಕಾರ್ಯಕ್ರಮ ಈಗ ಹಿಂದೂ ಇರ್ಲಿ, ಮುಸ್ಲಿಂ ಇರ್ಲಿ, ಕ್ರೈಸ್ತ ಇರ್ಲಿ, ಎಲ್ಲಾ ಸಮಾಜದವರು ಇದೆ ನಮ್ಮ ದೇಶದಲ್ಲಿ. ಅವರೆಲ್ಲ ಕಾರ್ಯಕ್ರಮ ಕೂಡ ಎಲ್ಲ ಕಡೆ ಗೌರ್ಮೆಂಟ್ ಸಹಾಯ ಇದು ಮಾಡುತ್ತದೆ.
ಇಲ್ಲ ಸರ್, ರಾಜಕೀಯ ಪ್ರೇರಿತವಾಗಿ ಇವರು ಕಾರ್ಯಕ್ರಮಕ್ಕಂತ ಇದು ಮಾಡ್ತಾ ಇದಾರ ಏನು?
ಇದು ಸಂಖ್ಯಾ ಬಲ ಏನು ಇಡೀ ಪ್ರತಿಯೊಂದು ಓಣಿಯಲ್ಲಿ, ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರದಲ್ಲಿ, ಪ್ರತಿಯೊಂದು ವಾರ್ಡಲ್ಲಿ ಏನ್ ಪಥಸಂಚಲನ ನಡೀತಾ ಇದೆ, ಇದಕ್ಕೆ ಅವ್ರು ಹೆದರಿ ಪರ್ಮಿಷನ್ ಕೂಡ ಗೊಂದಲ ವ್ಯಕ್ತಪಡಿಸಿ ಡಿಸ್ಟರ್ಬ್ ಮಾಡಬೇಕು ಆ ಸಂಘದ ನಮ್ಮ ಕಾರ್ಯಕರ್ತರಿಗೆ, ಸೈನಿಕರಿಗೆ ಅಂತ ಇದೊಂದು ಅವ್ರದ್ದು ಇಶ್ಯೂ ಡೈವರ್ಟ್, ಇದೊಂದು ಇಶ್ಯೂ ಡೈವರ್ಟ್. ಹೆಂಗ್ ಸಿದ್ದರಾಮಯ್ಯವರು ಕಷ್ಟದಾಗ ಬಂದಾಗ ಇಶ್ಯೂ ಡೈವರ್ಟ್ ಮಾಡ್ತಾರೆ, ಆ ತರ ಪ್ರಿಯಾಂಕ್ ಖರ್ಗೆ ಅವರು ಕೂಡ ಇಶ್ಯೂ ಡೈವರ್ಟ್ ಮಾಡಿ ಸಮಾಜದಲ್ಲಿ ಗೊಂದಲ ಮಾಡ್ಬೇಕಂತ ಮಾಡ್ತಾ ಇದ್ರು ವಿನ ಮತ್ತೇನದಕ್ಕೇನು ಹೆಚ್ಚು ಪ್ರಾಮುಖ್ಯತೆ ಕೊಡೋದೇನು ಅವಕಾಶ.